ಮಂಡ್ಯ ನಗರದ ಜೆಸಿ ವೃತ್ತದಲ್ಲಿ ಉಚಿತ ಚಿಕಿತ್ಸಾ ಕೇಂದ್ರವಾಗಿರುವ ಗ್ರೀನ್ ಲೈಫ್ ಹೆಲ್ತ್ ಸೆಂಟರ್ ವತಿಯಿಂದ ಆಯೋಜಿಸಿದ್ದ ವಿಶ್ವ ಕ್ಯಾನ್ಸರ್ ದಿನಾಚರಣೆ ಪ್ರಯುಕ್ತ ಕ್ಯಾನ್ಸರ್ ಜಾಗೃತಿ ಜಾಥಾ, ಉಚಿತ ಥೆರಪಿ ಚಿಕಿತ್ಸೆ ಬಗ್ಗೆ ಜಾಗೃತಿ ಅಭಿಯಾನ ನಡೆಯಿತು. ಬಳಿಕ ಮಾತನಾಡಿದ green life health centre manager Lohith, cancer ಒಂದು ಕಾಯಿಲೆ ಅಲ್ಲ, ಅದೊಂದು ವ್ಯಾಪಾರವಾಗಿದೆ. ಅದು ಮಾರಣಾಂತಿಕ ಕಾಯಿಲೆ ಅಲ್ಲ, ಅದರ ಬಗ್ಗೆ ಜಾಗೃತಿ ಹೆಚ್ಚಿಸಬೇಕಿದೆ. ಕ್ಯಾನ್ಸರ್ನಿಂದ ನೀವು ಹೊರಗಡೆ ಬರಬಹುದು ಅಂತ ಸಲಹೆ ನೀಡಿದರು. 1 ಮತ್ತು 2ನೇ ಹಂತದಲ್ಲಿರುವ ಕ್ಯಾನ್ಸರ್ ಲಕ್ಷಣಗಳನ್ನು ಪತ್ತೆ ಮಾಡಿಕೊಂಡು ವೈದ್ಯರಲ್ಲಿ ಸೂಕ್ತ ಚಿಕಿತ್ಸೆ ಅಥವಾ ಗ್ರೀನ್ ಲೈಫ್ ಹೆಲ್ತ್ ಸೆಂಟರ್ನಲ್ಲಿ ಸಿಗುವ ಉಚಿತ ಥೆರಪಿ ಮೂಲಕ ರೋಗಮುಕ್ತ ಜೀವನ ನಡೆಸಬಹುದು ಅಂತ ತಿಳಿಸಿದರು.
ವಿಶ್ವ ಕ್ಯಾನ್ಸರ್ ದಿನದ ಪ್ರಯುಕ್ತ ನಾವು ಇನ್ನೊಂದು ಸಂಜಯ್ ಸರ್ಕಲ್ವರೆಗೆ ಒಳಲ್ ಸರ್ಕಲ್ನಿಂದ ಈ ಒಂದು ಜಾಥಾನ ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ಒಂದೇ, ನಮ್ಮ ಉದ್ದೇಶ ಒಂದೇ, ಕ್ಯಾನ್ಸರ್ ಒಂದು ಕಾಯಿಲೆ ಅಲ್ಲ, ಅದೊಂದು ವ್ಯಾಪಾರ ಆಗಿದೆ. ಕ್ಯಾನ್ಸರ್ ಒಂದು ಮಾರಣಾಂತಿಕ ಕಾಯಿಲೆ ಅಲ್ಲ, ಅದ್ರ ಬಗ್ಗೆ ಜಾಗೃತಿ ಇದ್ದರೆ ಖಂಡಿತ ನೀವು ಅದರಿಂದ ಹೊರಗಡೆ ಬರ್ಬೋದು. ಮೊದಲನೇ ಹಂತ ಆದ ಎರಡನೇ ಹಂತ ಆದರೆ ಖಂಡಿತ ನೀವು ಅದಕ್ಕೆ ಭಯಪಡುವಾಗಿಲ್ಲ. ಖಂಡಿತ ನಾವು ಅದನ್ನು ಚಿಕಿತ್ಸೆ ಕೂಡ ಮಾಡ್ತೇವೆ. ನೀವು ಯಾರೇ ಇದ್ದರೂ ಉಚಿತ ಚಿಕಿತ್ಸೆ ಪಡ್ಕೊಂಡು ಈ ಕ್ಯಾನ್ಸರ್ನಿಂದ ಮುಕ್ತಿ ಹೊಂದ್ಬೋದು. ಈ ಒಂದು ಜಾಥದ ಮುಖಾಂತರ ನಾವು ಎಲ್ಲರನ್ನೂ ಕೇಳ್ಕೊಳ್ಳೋದು ಇಷ್ಟೇ, ಎಲ್ಲರೂ ನಿಮ್ಮ ನಿಮ್ಮ ಆರೋಗ್ಯನ ಕಾಪಾಡ್ಕೊಳ್ಳಿ. ಮಾತ್ರೆ ಮೆಡಿಷನಿಂದ ಇವತ್ತೆಲ್ಲ ಆಯುಸ್ ಕಡಿಮೆ ಆಗ್ತಾಯಿದೆ. ದಯಮಾಡಿ ಈ ಥರ ನ್ಯಾಚುರಲ್ ಥೆರಪಿಗಳನ್ನ ತಗೊಂಡು ನಿಮ್ಮ ಆರೋಗ್ಯನ ವೃದ್ಧಿಪಡಿಸ್ಕೊಳ್ಳಿ ಅಂತ ನಾವು ಹೇಳ್ತೀವಿ.
ಇದೇ ಸಂದರ್ಭದಲ್ಲಿ ಜಾಗೃತಿ ಜಾಥಾವು ಗ್ರೀನ್ ಲೈಫ್ ಹೆಲ್ತ್ ಸೆಂಟರ್ನಿಂದ ಹೊರಟು ನಗರದ ಜೆಸಿ ವೃತ್ತದಲ್ಲಿ ಸಮಾಪ್ತಿಯಾಯಿತು. ಕಾರ್ಯಕ್ರಮದಲ್ಲಿ ವಿವಿಧ ಇಲಾಖೆಗಳು, ವೃತ್ತ ಅಧೀಕ್ಷಕರಾದ ಚೆನ್ನೇಗೌಡ, ಜಾರ್ಜ್ ವೆಲ್ಸನ್, ಕೈಲಾಸ್, ಸಿಬ್ಬಂದಿಗಳಾದ ಆಶಾರಾಣಿ, ವೇದಶ್ರೀ, ನಂದಿನಿ, ಶಿಲ್ಪಾ, ರುಕ್ಮಿಣಿ, ಆಶಾ ಮತ್ತಿತರರು ಹಾಜರಿದ್ದರು.